ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಹೇಮಲತಾ. ಸೊ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಆಗ್ತಾ ಇದ್ದೀರಾ, ಅಕ್ಕ ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀರಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಯಾಕಂದರೆ ವಾಟ್ಸಪ್ಪಲ್ಲೇ ಎಲ್ರಿಗೂ ನಾನು ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಲ್ಲ, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ತುಂಬ ಲೆಂತಿ ಇಲ್ಲ, 10 ನಿಮಿಷ ಟೈಮ್ ಕೊಟ್ಟು ನೋಡಿ. ಕಂಪ್ಲೀಟಾಗಿ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದು ಯಾವ ಥರ ವರ್ಕ್ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ, ಯಾಕೆ ಒಂದು ದಿನದಲ್ಲಿ 5 ರಿಂದ 10 ಸಾವಿರ ಇನ್ಕಮ್ ಜನ್ರೇಟ್ ಮಾಡ್ತಾ ಇದ್ದೀರಾ, ಯಾವ ಥರ ಮಾಡ್ತಾ ಇದ್ದೀರಾ ನಮಗೂ ಕೂಡ ಹೇಳಿ ಅಂತ. ಸೊ ನಿಮಗೂ ಕೂಡ ಹೇಳ್ಕೊಡ್ತೀನಿ. ಸೊ ನೋಡೋಣ ಇದರಲ್ಲಿ ಏನೇನಿದೆ, ಯಾವ್ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ನಿಮಗೆ ಡೀಟೇಲ್ಸನ್ನು ಕೊಡ್ತೀನಿ ನಾನು. ಸೊ ಈ ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲರದ್ದು ಒಂದು ಕ್ವಶನ್ ಏನಪ್ಪ ಅಂತಂದರೆ, ಈ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಂತ. ಡೆಫಿನೆಟ್ಲಿ ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿನೇ ಕಂಪ್ನಿಯಲ್ಲಿ ಒಂದು ಐಡಿಯಾನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಇನ್ವೆಸ್ಟ್ಮೆಂಟ್ ಯಾಕೆ ಮಾಡಬೇಕು ಅಂತಂದರೆ, ಡಿಜಿಟಲ್ ಸ್ಕಿಲ್ಸನ್ನು ಅವರು ಪ್ರೊವೈಡ್ ಮಾಡಿದ್ದಾರೆ. ಆ ಸ್ಕಿಲ್ಸನ್ನು ಕಲ್ತ್ಕೊಳ್ಳಿಕ್ಕೆ ನೀವು ಇಲ್ಲಿ ಪ್ರತಿಯೊಬ್ಬರೂ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಇಲ್ಲಿ ನಾನು ಜಾಯ್ನ್ ಆಗಿದ್ದೀನಿ ಅಂತಂದರೆ ನಾನು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿನೇ ನಾನು ಈ ಪ್ಲ್ಯಾಟ್ಫಾರ್ಮ್ಗೆ ಬಂದಿರೋದು. ಸೊ ಇಲ್ಲಿ ನೀವು ಐಡಿಯಾನ ಕ್ರಿಯೇಟ್ ಮಾಡ್ಕೋಬೇಕಂತಂದರೆ ಮೊದಲಿಗೆ ನೀವು ಕೋರ್ಸಸ್ಗೆ ಲಾಗಿನ್ ಆಗಬೇಕಾಗತ್ತೆ. ಕಂಪ್ನಿ ವೆಬ್ಸೈಟ್ ಇರುತ್ತೆ. ಸೊ ಡೈರೆಕ್ಟ್ ಕಂಪ್ನಿ ವೆಬ್ಸೈಟಿಗೆ ನೀವು ಲಾಗಿನ್ ಆದರೆ ನಿಮ್ಮ ID create ಆಗುತ್ತೆ. ಐಡಿನ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಜರ್ನಿಯನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ಇಲ್ಲಿ ಯಾವ ಥರ ನಾವು ವರ್ಕ್ ಮಾಡೋದು, ನಮ್ಗೆ ಯಾರು ವರ್ಕ್ ಕೊಡ್ತಾರೆ, ತುಂಬ ಕ್ವಶನ್ಸು. ಸೊ ಇಲ್ಲಿ ನೀವು freelancer, affiliate marketer, stock marketer, ಹಾಗೆ ಬಿಸ್ನೆಸ್. ಇಲ್ಲಿ ನೀವು ಓನ್ ಬಿಸ್ನೆಸ್ ಕೂಡ ನೀವು ರನ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ 6 ಬಂಡಲ್ಸ್ ಇರುತ್ತೆ. ಸೊ 6 ಬಂಡಲ್ಸಲ್ಲಿ marketing mastery, branding mastery, traffic mastery, influence mastery, finance mastery, business mastery, ಇಷ್ಟು 6 ಬಂಡಲ್ಸಲ್ಲಿ ನಿಮಗೆ ಸೊ ಕೋರ್ಸಸನ್ನು ಪ್ರೊವೈಡ್ ಮಾಡಿದ್ದಾರೆ. ನೀವೇನಾದರೂ ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಫೈನಾನ್ಸ್ ಮತ್ತು ಬಿಸ್ನೆಸ್ ಮಾಸ್ಟ್ರಿಯನ್ನು ಚೂಸ್ ಮಾಡ್ಕೊಳ್ಳಿ. ಯಾಕಂದರೆ ಬೇರೆ ಕೋರ್ಸಲ್ಲಿ ನಿಮಗೆ ಅಷ್ಟು ಹೈಯೆಸ್ಟ್ ಇನ್ಕಮ್ ಇರೋದಿಲ್ಲ. ಹಾಗೆ ನೀವು ಅಲ್ಲಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಷ್ಟೇ ಮಾಡಿ ಇನ್ಕಮ್ ಜನ್ರೇಟ್ ಮಾಡಬೇಕಾಗತ್ತೆ. ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತಂದರೆ, ಸೊ ಏನು ಕಂಪ್ನಿಯಿಂದ ಅವರು ಪ್ರೊವೈಡ್ ಮಾಡಿರ್ತಾರೆ, ಸೊ ಅಂದರೆ ಏನು ಕಂಪ್ನಿಯಿಂದ ನಿಮಗೆ ಏನು ಪ್ರಾಡಕ್ಟನ್ನು ಪ್ರೊವೈಡ್ ಮಾಡಿರ್ತಾರೆ ಅದನ್ನು ನೀವು ಸೇಲ್ ಮಾಡಿ ಅರ್ನಿಂಗ್ ಮಾಡಬೇಕಾಗುತ್ತೆ. ಬಟ್ Finance mastery ಮತ್ತು ಬಿಸ್ನೆಸ್ ಮಾಸ್ಟ್ರಿಯಲ್ಲಿ ನಿಮಗೆ ಸೊ ಕಂಪ್ನಿಯಿಂದ ಫ್ರೀಲ್ಯಾನ್ಸಿಂಗ್ ಕೂಡ ಇರುತ್ತೆ. ಅಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ಬೋದು. ಅಂದರೆ ಬೇರೆ ಬೇರೆ ಕಂಪ್ನಿಯಲ್ಲಿ ವೆಬ್ಸೈಟಲ್ಲಿ ನೀವು ಸೊ ಜಾಬನ್ನು ಅಪ್ರೋಚ್ ಮಾಡಿಕೊಂಡು ಕೆಲಸ ಮಾಡ್ಬೋದು. ಫ್ರೀಲ್ಯಾನ್ಸಿಂಗ್ ಅಂದರೆ ಸ್ವತಂತ್ರ ಉದ್ಯೋಗಿ ಅಂತ. ನಿಮಗೆ ಯಾವುದೇ ರೀತಿ ವರ್ಕ್ ಪ್ರೆಷರ್ ಇರೋದಿಲ್ಲ, ಟೆನ್ಷನ್ ಇರೋದಿಲ್ಲ. ಸೊ ಯಾವುದೇ ರೀತಿ ನಿಮಗೆ ಯಾರೂ ಕೂಡ ಇಲ್ಲಿ ಸೊ ಆರ್ಡ್ರ್ ಮಾಡೋರು ಇರೋದಿಲ್ಲ. ಇಲ್ಲಿ ನಿಮಗೆ ನೀವೇ ಬಾಸ್ ಆಗಿರ್ತೀರ. ಸೊ ಸ್ವತಂತ್ರವಾಗಿ ಉದ್ಯೋಗ ನೀವು ಮಾಡ್ಬೋದು. ಅದಕ್ಕೆ ಫ್ರೀಲ್ಯಾನ್ಸಿಂಗ್ ಅಂತ ಅಂತೀವಿ. ಫ್ರೀಲ್ಯಾನ್ಸಿಂಗಲ್ಲಿ content writing, content creating, copy writing, email marketing, ತುಂಬ ಆಪ್ಷನ್ಸ್ ಇದೆ. ಇದನ್ನು ಕಲ್ತ್ಕೊಂಡು ನೀವು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೀರಾ. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಅಂದರೆ ಸೊ ಏನು ಕಂಪ್ನಿಯಿಂದ ಪ್ರಾಡಕ್ಟ್ಸನ್ನು ಕೊಟ್ಟಿರ್ತಾರೆ ಅದನ್ನು ಸೇಲ್ ಮಾಡೋದು ಅಫಿಲಿಯೇಟ್ ಮಾರ್ಕೆಟಿಂಗ್. ಸ್ಟಾಕ್ ಮಾರ್ಕೆಟಿಂಗ್ ಅಂದರೆ ಸೊ 50 ರುಪೀಸ್ ಇನ್ವೆಸ್ಟ್ ಮಾಡಿ ಸೊ 1000 ರುಪೀಸ್ ಇನ್ಕಮ್ ಹೇಗೆ ಜನ್ರೇಟ್ ಮಾಡೋದು ಅನ್ನೋದನ್ನು ನೀವು ಸ್ಟಾಕ್ ಮಾರ್ಕೆಟಿಂಗಲ್ಲಿ ಕಲಿತೀರಾ. ಹಾಗೆ ಬಿಸ್ನೆಸ್ ಮಾಸ್ಟ್ರಿಯಲ್ಲಿ, ಸೊ ಬಿಸ್ನೆಸ್ ಮಾಸ್ಟ್ರಿಯಲ್ಲಿ ನೀವು ಓನ್ ಬಿಸ್ನೆಸ್ಸನ್ನು ಹೇಗೆ ರನ್ ಮಾಡೋದು ಅನ್ನೋದು ಕಲಿತೀರಾ. ಶಾಪ್ಸಿ, ಫ್ಲಿಪ್ಕಾರ್ಟ್, ಅಮೆಝಾನ್ ಇಂಥ ಒಂದು ಕಂಪ್ನಿಗಳಲ್ಲಿ ನೀವು ಕೂಡ ವರ್ಕ್ ಮಾಡ್ಬೋದು.
ಸೊ ಯಾವುದೇ ರೀತಿಯಿಂದನೂ ಪ್ರಮೋಷನ್ ಮಾಡದೇನೂ ಕೂಡ ನೀವು ವರ್ಕ್ ಮಾಡ್ಬೋದು ಈ ಪ್ಲ್ಯಾಟ್ಫಾರ್ಮಲ್ಲಿ. ಸೊ ಇದು ಯಾವುದೇ ರೀತಿಯಿಂದನೂ ಚೈನ್ ಸಿಸ್ಟಮ್ ಅಲ್ಲ. ಚೈನ್ ಸಿಸ್ಟಮ್ ಆಗಿದ್ರೆ ತುಂಬ ಕಂಪ್ನಿಗಳು ತುಂಬ ವರ್ಷ ಇರೋದಿಲ್ಲ. ಹಾಗೆ ಕಂಪ್ನಿ ಕೂಡ ನಿಮಗೆ ಕಂಪ್ಲೀಟಾಗಿ ಲೀಗಲ್ ಇದೆ. ಸೊ ಭಾರತೀಯ ಉದ್ಯೋಗ ರತ್ನ ಪ್ರಶಸ್ತಿ ಕೂಡ ತಗೊಂಡಿದೆ ಕಂಪ್ನಿ. ಸೊ ಯಾವುದೇ ಒಂದು ಫೇಕ್ ಕಂಪ್ನಿಗೆ ಯಾವ ಸರ್ಕಾರನೂ ಭಾರತೀಯ ಉದ್ಯೋಗ ರತ್ನ ಪ್ರಶಸ್ತಿಯನ್ನು ಕೊಡೋದಿಲ್ಲ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ನೀವು ಕೂಡ ಈ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ಬೋದು. ಲೀಗಲ್ ಇಲ್ಲ ಅಂದಿದ್ರೆ ಯಾರು ಕೂಡ ಧೈರ್ಯ ಮಾಡಿ ಈ ಪ್ಲಾಟ್ಫಾರ್ಮಲ್ಲಿ ವರ್ಕ್ ಮಾಡ್ತಿರ್ಲಿಲ್ಲ, ಇಷ್ಟು ಇನ್ಕಮನ್ನು ಜನ್ರೇಟ್ ಮಾಡ್ತಿರ್ಲಿಲ್ಲ. Because ಈ ಪ್ಲಾಟ್ಫಾರ್ಮಲ್ಲಿ ನನ್ನ ಅಂಡರಲ್ಲೇ ತುಂಬ ಜನ ಪೊಲೀಸವರು ಆಗಿರ್ಬೋದು, ಅಂದರೆ ಪ್ರೊಫೆಷ್ನಲ್ ವರ್ಕ್ ಮಾಡೋರು, ಸೊ ಡಾಕ್ಟರ್ಸು, ಇಂಜಿನಿಯರ್ಸು ತುಂಬ ಜನ ಜಾಯ್ನ್ ಆಗಿದ್ದಾರೆ. ಅವರೆಲ್ಲ ಧೈರ್ಯ ಮಾಡಿ ಜಾಯ್ನ್ ಆಗ್ತಿರ್ಲಿಲ್ಲ, because completely legal ಇರೋದ್ರಿಂದನೇ ಅವರು ಜಾಯ್ನ್ ಆಗಿ ಅವ್ರ ಜರ್ನಿಯನ್ನು ಸ್ಟಾರ್ಟ್ ಮಾಡಿರೋದು. ನೀವೇನಾದರೂ ಇನ್ನೂ ಯೋಚನೆ ಮಾಡ್ತಾ ಕೂತಿದ್ರೆ ಸೊ ಸಮಯ ವ್ಯರ್ಥ ಆಗುತ್ತೆ ಅಷ್ಟೇ. ಸೊ ಈ ವರ್ಷ ಮುಗಿತಾ ಬಂತು, 2024 ಮುಗಿತಾ ಬಂತು. ಈ ವರ್ಷ ಮುಗಿಯೋದ್ರೊಳಗಡೆ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ನಾನು ಇಂಡಿಪೆಂಡೆಂಟ್ ಆಗಿರಬೇಕು. ಸೊ ಇವಾಗ ನೋಡಿ, ನಾನು ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ವುಮೆನ್, ಓಕೆನಾ. ನಾನು ಮನೆಯಲ್ಲಿ ಮನೆ ನಡೆಸ್ಕೊಂಡು, ಫ್ಯಾಮಿಲಿ ನೋಡಿಕೊಂಡು, ಮನೆ ಜವಾಬ್ದಾರಿ ತೊಗೊಂಡು, ಸೊ ಮಗುನ ನೋಡಿಕೊಂಡು ಇಂಡಿಪೆಂಡೆಂಟ್ ಲೈಫ್ ನಾನು ಲೀಡ್ ಮಾಡ್ತಾ ಇದ್ದೀನಿ. ಫೈನಾನ್ಷಿಯಲಿ ಕೂಡ ನಾನು ಮನೆಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಓನ್ಲಿ ಈ ಪ್ಲ್ಯಾಟ್ಫಾರ್ಮಿಂದ ಮಾತ್ರ. ಆ್ಯಂಡ್ ಇಲ್ಲಿ ಪ್ರತಿಯೊಬ್ಬರು ಕೂಡ ಇನ್ಕಮನ್ನು ಜನ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೆ ವೀಕ್ಲಿ ಪೇಮೆಂಟ್ ಇರುತ್ತೆ. ಅಂದರೆ ನೀವು ಸೋಮವಾರದಿಂದ ಭಾನುವಾರವರೆಗೂ ಏನು ಅರ್ನಿಂಗ್ ಮಾಡಿರ್ತೀರ ಅದು ನಿಮಗೆ ಪ್ರತಿ ಮಂಗಳವಾರ, ನೆಕ್ಸ್ಟ್ ಮಂಗಳವಾರ ನಿಮಗೆ ನಿಮ್ಮ ಅಕೌಂಟಿಗೆ, ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಕ್ರೆಡಿಟ್ ಆಗುತ್ತೆ ವಿತ್ ಟ್ಯಾಕ್ಸ್ ಕಟ್ಟಾಗಿ. ಇಲ್ಲಿ ಟ್ಯಾಕ್ಸ್ ಕಟ್ ಆಗ್ತಾ ಇದೆ ಅಂತಂದರೆ ಕಂಪ್ನಿ ಕಂಪ್ಲೀಟ್ಲಿ ಲೀಗಲ್ ಇದೆ ಅಂತ ಅರ್ಥ. ಸೊ ಯಾವುದೇ ಒಂದು ಫೇಕ್ ಕಂಪನಿ ಆದರೆ ಅಲ್ಲಿ ಟ್ಯಾಕ್ಸ್ ಡಿಡಕ್ಟ್ ಆಗೋದಿಲ್ಲ. ಸೊ ಕಂಪ್ನಿಯಲ್ಲಿ ಲೀಗಲ್ ಇರುತ್ತೆ, ಗೌರ್ಮೆಂಟ್ ಅಂಡರಲ್ಲಿ ಯಾವ ಕಂಪ್ನಿಗಳಿರುತ್ತೆ ಅಲ್ಲಷ್ಟೇ ನಿಮಗೆ ಟ್ಯಾಕ್ಸ್ ಕಟ್ ಆಗೋದು. ಅದು ಎಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದರೆ ಗೂಗಲಲ್ಲಿ ಒಂದ್ಸಲ ಸರ್ಚ್ ಮಾಡಿ ನೋಡಿ ಬರುತ್ತೆ. ಸೊ ಇವಾಗ ಕ್ಲಾರಿಫೈ ಆಯಿತು ಅಂತ ಅನ್ಕೊತೀನಿ, ಕಂಪ್ಲೀಟಾಗಿ ಲೀಗಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ಸ್ಕ್ರೀನ್ ಮೇಲೆ ನನ್ನ ಸ್ಟೂಡೆಂಟ್ಸ್ ಅರ್ನಿಂಗ್ಸ್ನು ನಾನು ಹಾಕ್ತೀನಿ. ಸೊ ನನ್ನ ಕನ್ನಡ ಮೆಂಟರ್ಶಿಪ್ ಹೇಗೆ ಹೋಗ್ತಾ ಇದೆ, ಫೀಡ್ಬ್ಯಾಕ್ ಹೇಗಿದೆ, ಪ್ರತಿಯೊಂದನ್ನು ಹಾಕ್ತೀನಿ ನಾನು, ಚೆಕ್ ಮಾಡ್ಕೊಳ್ಳಿ. ಸೊ ನೀವೇನಾದರೂ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ ಬಿಸ್ನೆಸ್ ಮಾಸ್ಟರಿ ಬಂಡಲನ್ನು ಚೂಸ್ ಮಾಡ್ಕೊಳ್ಳಿ. ನಿಮಗೆ ಲೈಫ್ ಟೈಮ್ ಆ್ಯಕ್ಸಸ್ ಇರುತ್ತೆ. So one time investment, life time ನಿಮಗೆ ಆ್ಯಕ್ಸಸ್ ಇರುತ್ತೆ. ಸೊ ಇನ್ವೆಸ್ಟ್ ಮಾಡಬೇಕಲ್ಲಪ್ಪ ಅಂತ ಥಿಂಕ್ ಮಾಡಬೇಡಿ. ನೀವು ಒಂದೇ ಟೈಮ್ ಇನ್ವೆಸ್ಟ್ ಮಾಡೋದು, ನೀವು ಬಿಲೀವ್ ಮಾಡಿ. ನಾನು ಇನ್ವೆಸ್ಟ್ ಮಾಡಿದ್ದು ಜಸ್ಟ್ 20,999 ರೂಪಾಯಿ. 20,999 ರೂಪಾಯಿಯಲ್ಲಿ 40 ಲ್ಯಾಕ್ ಎಲ್ಲಿ, 40 ಲಕ್ಷ ಎಲ್ಲಿ, 20,000 ಎಲ್ಲಿ ಅಲ್ವಾ? ಸೊ ಒಂದು ಸಲ ನಾವು ತಗೊಳ್ಳೋ ಅಂಥ ಒಂದು ನಮ್ಮ ಜೀವನದಲ್ಲಿ ಒಂದು ಚಿಕ್ಕ ಪುಟ್ಟ ನಿರ್ಧಾರ ತೊಗೊತೀವಲ್ಲ, ಅದು ನಮ್ಮ ಲೈಫನ್ನೇ ಟರ್ನ್ ಮಾಡುತ್ತೆ. ಸೊ ಝೀರೋಯಿಂದ ಇವತ್ತು ನಾನು 360 ಡಿಗ್ರಿಗೆ ಬಂದು ನಿಂತಿದ್ದೀನಿ ಅಂತ ಅಂದರೆ ಸೊ ಈ ಪ್ಲಾಟ್ಫಾರ್ಮಿಂದ ಮಾತ್ರ. And thank you so much. ನಾನು ಕೂಡ ಬಿಸ್ಗುರುಕುಲಲ್ಲಿ ಒಬ್ಳು ಆಗಿ ವರ್ಕ್ ಮಾಡಲಿಕ್ಕೆ ಅವಕಾಶ ಕೊಡೋ ಕಂಪ್ನಿಗೆ.
ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ. ಸೊ ತುಂಬ ಜನ ಬಂದು ಜಾಯ್ನ್ ಆಗಿದ್ದೀರಾ, ಎಲ್ರಿಗೂ ಕೂಡ ನನ್ನ ಮೆಂಟರ್ಶಿಪ್ಪು ಇಷ್ಟ ಆಗಿದೆ. Thank you so much. ಇನ್ನೂ ನೀವು ಹೆಚ್ಚಿನ ಇನ್ಕಮ್ ಜನ್ರೇಟ್ ಮಾಡಿ ಅಂತ ನಾನು ಹಾರೈಸ್ತೀನಿ. ಸೊ ಜಾಯ್ನ್ ಆಗಬೇಕು ಅಂದ್ಕೊಂಡಿರೋರು ಇನ್ನೂ ಯೋಚನೆ ಮಾಡ್ತಾ ಇದ್ದರೆ ಯಾವುದೇ ರೀತಿ ಯೂಸ್ ಇಲ್ಲ. ಸೊ ಬೇಗ ಬೇಗ ಜಾಯ್ನ್ ಆಗಿ ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿ. ಈ ಪ್ಲ್ಯಾಟ್ಫಾರ್ಮ್ ಕಂಪ್ಲೀಟ್ಲಿ ಲೀಗಲ್ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಯಾವುದೇ ಒಂದು ಫೇಕ್ ಕಂಪ್ನಿಗೆ ಸರ್ಕಾರ ಭಾರತೀಯ ಉದ್ಯೋಗ ರತ್ನ ಪ್ರಶಸ್ತಿನ ಕೊಡೋದಿಲ್ಲ. ಯಾಕಂದರೆ ಕಂಪ್ನಿ ಕಂಪ್ಲೀಟ್ಲಿ ಲೀಗಲ್ ಇದೆ. ಸೊ ಲೀಗಲ್ ಇರೋದಕ್ಕೆ ಇವತ್ತೆಲ್ಲ ನಾವು ಧೈರ್ಯವಾಗಿ ವರ್ಕ್ ಮಾಡ್ಲಿಕ್ಕೆ ಆಗ್ತಾ ಇರೋದು. ಸೊ ಲೀಗಲ್ ಇಲ್ಲ ಅಂತಂದಿದ್ರೆ ಯಾರು.
ಆ್ಯಂಡ್ ಇಲ್ಲಿ ನೀವು ಪ್ರತಿ ಸಲ ಇನ್ಕಮ್ ಜನ್ರೇಟ್ ಮಾಡಿದಾಗಲೂ ಕಂಪ್ನಿ ಕಡೆಯಿಂದ ಒಂದೊಂದು ಗಿಫ್ಟ್ ಬರುತ್ತೆ. ಸೊ 50,000 ಅರ್ನಿಂಗ್ ಮಾಡಿದ್ರೆ ಈ ಥರದ್ದೊಂದು ಬ್ಯಾಡ್ಜ್ ಬರುತ್ತೆ, 1 ಲಕ್ಷ ಮಾಡಿದ್ರೆ ಟೀ ಶರ್ಟ್ ಬರುತ್ತೆ. ಸೊ 10 ಲ್ಯಾಕ್ ಅಚೀವ್ ಮಾಡಿದ್ರೆ ಈ ಸರ್ಟಿಫಿಕೇಟ್ ಆಗಿರ್ಬೋದು. ಸೊ ಒಂದು ಕಪ್ ಕಳಿಸ್ಕೊಟ್ಟಿದ್ರು. So Bizgurukul education that matters ಅಂತ ಹೇಳ್ಬಿಟ್ಟು ವಾಟರ್ ಬಾಟ್ಲ್ ಇದ್ರ ಜೊತೆಗೆ ಗಿಫ್ಟ್ ಹಂಪರ್ಸ್ ತುಂಬ ಬಂದಿತ್ತು ನನಗೆ, ಒಂದು ಬಾಕ್ಸೇ ಬಂದಿತ್ತು. ಸೊ ಅದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ಇದಕ್ಕೋಸ್ಕರ ಈ ಸರ್ಟಿಫಿಕೇಟ್ ಅಂತೂ ನನಗೆ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇದು ನನ್ನ ಫಸ್ಟ್ ಅಚೀವ್ಮೆಂಟ್. ಇದು ನನಗೊಂಥರ ಅವಾರ್ಡ್ ಇದ್ದಂಗೆ. ನನ್ನ ಲೈಫನ್ನು ಟೋಟಲಿ 0 ಇಂದ 360 ಡಿಗ್ರಿಗೆ ಚೇಂಜ್ ಮಾಡಿದಂಥ ಈ ಪ್ಲ್ಯಾಟ್ಫಾರ್ಮು. ಸೊ ಇದರಿಂದ ಒಂದು ಅವಾರ್ಡ್ ಸಿಕ್ತಷ್ಟೇ ಖುಷಿ ನನಗೆ. ಅಷ್ಟು ಏನಂತಂದರೆ, ಹೊರ್ಗಡೆ ಒಳ್ಳೆ ಎಜುಕೇಷನ್ ಮಾಡ್ಕೊಂಡಿದ್ದು ಹೊರ್ಗಡೆ ಹೋಗಿ ದುಡಿಯೋಕ್ಕಾಗದೇ ಇರೋಂಥ ಎಷ್ಟೋ ಹೆಣ್ಮಕ್ಳಿದ್ದಾರೆ, ಅವ್ರಿಗೆಲ್ಲ ಇದು ಇನ್ಸ್ಪೈರ್ ಆಗಬೇಕು. ಸೊ ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಸೊ ಟೈಮ್ ವೇಸ್ಟ್ ಮಾಡ್ತಾ ಇದ್ದರೆ ಈ ಜರ್ನಿಯನ್ನು ಸ್ಟಾರ್ಟ್ ಮಾಡಿ. ಇದಂತೂ ಕಂಪ್ಲೀಟ್ಲಿ ತುಂಬಾ ಚೆನ್ನಾಗಿದೆ ನಿಮಗೆ ಈ ಪ್ಲ್ಯಾಟ್ಫಾರ್ಮು. ಹಾಗೆ ಹೈಯೆಸ್ಟ್ ಇನ್ಕಮ್ ಜನ್ರೇಟ್ ಮಾಡ್ತೀರಾ, ನೀವು ಕೂಡ ಇಂಡಿಪೆಂಡೆಂಟ್ ಲೈಫ್ನ ಲೀಡ್ ಮಾಡ್ಬೋದು. ಆ್ಯಂಡ್ ಫೈನಾನ್ಷಿಯಲಿ ಮನೆಗೂ ಕೂಡ ನೀವು ಹೆಲ್ಪ್ ಮಾಡ್ಬೋದು. ಅಪ್ಪ ಅಮ್ಮ ಆಗಿರ್ಬೋದು, ನೀವು ಪ್ರತಿಯೊಂದಕ್ಕೂ ಅಪ್ಪ ಅಮ್ಮ ಮೇಲೆ ಡಿಪೆಂಡ್ ಆಗ್ತಾಯಿದ್ರೆ, ಸೊ ಡಿಪೆಂಡ್ ಆಗೋದನ್ನು ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಿ. 21,000 ನಿಮಗೆ ಬೇರೆ ಬೇರೆ ಕಡೆ ಹೋಗಿ 50,000 1 ಲಕ್ಷ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಂಡಿರ್ತೀರ. ಸೊ 21,000 ಕಟ್ಟಿ ಇಲ್ಲಿ ನಿಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಕೋರ್ಸಸ್ ಕೂಡ ಚೆನ್ನಾಗಿದ್ದಾವೆ.
ನೀವೇನಾದರೂ ಕೋರ್ಸಸ್ಗೆ ಲಾಗಿನ್ ಆಗಬೇಕಂತ ಅಂದ್ಕೊಂಡಿದ್ರೆ ನಾನು ಡೈರೆಕ್ಟ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ಕೂಡ ನೀವು ಎನ್ರೋಲ್ ಆಗ್ಬೋದು. ಸೊ ಎನ್ರೋಲ್ ಆಗಿಬಿಟ್ಟು ನನಗೊಂದು ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ವೆಬ್ಸೈಟ್ಗೆ ಎನ್ರೋಲ್ ಮಾಡ್ತೀನಿ. ಇಲ್ಲ ನಾವು ವಾಟ್ಸಪ್ಪಲ್ಲೇ ಇನ್ಫಾರ್ಮೇಷನ್ ತೊಗೋತೀವಿ ಅಂತಂದರೆ ವಾಟ್ಸಪ್ ನಂಬರ್ನೂ ಹಾಕಿರ್ತೀನಿ, ವಾಟ್ಸಪ್ ನಂಬರಲ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಮೋರ್ ಡೀಟೇಲ್ಸ್ಗೋಸ್ಕರ ಈ ಪ್ಲ್ಯಾಟ್ಫಾರ್ಮ್ ಕಂಪ್ಲೀಟ್ಲಿ ಲೀಗಲ್ ಇದೆ, ನೀವು ಕೂಡ ಹೈಯೆಸ್ಟ್ ಇನ್ಕಮ್ನ ಜನ್ರೇಟ್ ಮಾಡ್ಬೋದು. ಸೊ ಲಿಂಕ್ ಹಾಕಿದಾಗ ಸೊ ಲಿಂಕ್ ಮೂಲಕ ನೀವು ಎನ್ರೋಲ್ ಆಗಬೇಕಾದ್ರೆ ಪೇ ಮಾಡಿನೇ ಎನ್ರೋಲ್ ಆಗಬೇಕು. ಸೊ ನೀವೆಲ್ಲ ID create ಮಾಡ್ಕೋಬೇಕಂತಾರೆ ಪೇ ಮಾಡಿನೇ ಐಡಿಯನ್ನು ಕ್ರಿಯೇಟ್ ಮಾಡ್ಕೋಬೇಕು, ಅದನ್ನು ಮರಿಬೇಡಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಿಮ್ಮ ಲೈಫ್ನ ಚೇಂಜ್ ಮಾಡ್ಬೋದು, ಯಾರಿಗೆ ಗೊತ್ತಲ್ವಾ. ಸೊ ನನ್ನ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಅಪ್ ಮಾಡಿ, ಅಲ್ಲಿ ನಾನು ಡೈಲಿ ಅಪ್ಡೇಟ್ ಏನಿದೆ, ನಾನು ಏನು ಇನ್ಕಮ್ ಜನ್ರೇಟ್ ಮಾಡ್ತೀನಿ ಎವ್ರಿ ಡೇ ಅಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮ್ನ ಫಾಲೋ ಅಪ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಹಾಕಿರ್ತೀನಿ, ಫಾಲೋ ಮಾಡಿ, ಮೋರ್ ಡೀಟೇಲ್ಸ್ನ ತೊಗೊಳ್ಳಿ. ಎಲ್ರಿಗೂ all the very best. Immediate join ಆಗಬೇಕಂತ ಏನಿಲ್ಲ, ಸ್ವಲ್ಪ ದಿನ ಫಾಲೋ ಅಪ್ ಮಾಡಿ, ಆಮೇಲೆ ಕಂಪ್ಲೀಟಾಗಿ ತಿಳ್ಕೊಂಡು ಜಾಯ್ನ್ ಆಗಿ. ಆ್ಯಂಡ್ ಎಲ್ರಿಗೂ all the very best. Thank you.